ನಿಮ್ಮ ತಮ್ಮ ನನ್ನ ಮ್ಯಾಲ ಗೆಳತಿ ¿ninga? ల్లా మనసు పాట

ಬಾಳ ಹೆತ್ ಬಂದಿನ ಈ ರೆಕಾರ್ಡ್ ನೀ ಹಡದಾಗಲ್ಲ ಗಿಂಡಿ ಕಿಂಡಿ ಜಂಬರ್ ನೀ ಹಾಕ್ತಿ ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಹಾಗೆ ತ್ಯಾಶಣ್ಣ ಟೆನ್ಶನ್ ತಂಡಿ ತಂಡಿ ಹೌದಾ நீங்க நான் யோசித்தோடு கேட்க நடுவோரா மாடில யாக்கோன நல்லவரா லோகமாடான யாக்கோன நல்லவரா శని గి వత్త శనివారం కొమ్మీ మార్తీ

ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ ತೂತು ಬಿದ್ರ ತಂದ್ಕೊಡ್್ರಿ ಪ್ಯಾಚ್ ಬಡದು ಕಳಿಸ್ತೀವಿ ಹೋಗಿಂದ ಹಾಳಾಳಿ ಮಾಡ್ಕೋಬ್ಯಾಡ್ರಿ ನನ್ನ ಬುಟ್ಟು ಉಡಿಚ ಏ ನಿನ್ನ ಕಣ್ಣರ ಕಾಣಸ್ತವ ಎಲ್ಲ ಇಲ್ಲ ಕಣ್ಣಮ್ಮನ್ನ ಹಾಕ್ಲಿ ನಿನ್ನ ಕುಡಿಯಕ್ಕೆ ಕುಡಕೊಂಡ ಬರ್ಲಿ ಉಗುದು ಬಂದು ಉಗಿ ಉಡ್ಲಿ ಗಾಡಿ ಕುಂದರಿಸಿ ಊಟಕ್ಕೆ ಬರ್ಲಿ ನಿನ್ನ ಉಡೋದಾದ ಗೋಪ ತುಂಡ್ಲಿ ನಿನ್ನ ಚೊಂಡಾದ ಚೋಲಿ ಬಿಡ್ಲಿ ನಿನ್ನ ಕಣ್ಣಾ ಕರಾ ತುಂಬಲಿ ಮೂನೇ ಊಟ ಆಬಡಿಲಿ ಕಾಕಸ್ ಮದರ ಸಾತ್ ಗೆತ್ತಿ ಉಸಲಾರ ತೊಗಾಟ ನೀರ ಕೊಡಿ ರೋಸ್ ಸತ್ತಿಕಿತ್ತ ನಿಮ್ಮ ಛೇ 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 ಛೆ ಇಷ್ಟೊತ್ತನ ಚಂದಂಗ ಎಲ್ಲ ಮಡಿ ಚಿಟ್ಕೊಂಡು ಎಲ್ಲ ಕೆಳಗೆ ಬಿದ್ದು ಹೊತ್ತು ಇನ್ನು ಇಂದು ಮಡಿ ಚಿಟ್ಕೊಂಡು ಹೋಗೋ ಕಾರೆ ಏ ಹುಡುಗಿ ನಮ್ಮಂತ ಹರಿಯೋದ್ ಹುಡ್ಗರು ದಾರಿ ಮ್ಯಾಗ ಬರೋತ್ನ್ಯಾಗ ಡಿಕ್ಕಿ ಹೊಡಿತಿಲ್ಲ ಗೊತ್ತಾಗಲ್ಲ ಏಯ ಒಯ್ಯ ಒಯ್ ಉಯ್ ಒಯ್ ಒಯ್ ಒಯ್ಯ ಒಯ್ಯವ್ವ ಬಂದಕ್ಕೆ ನನಗೆ ಹಾದು ಮತ್ತು ನನ್ನ ಕೇಳಾಕತ್ತೆ ಹೇಳಲೆ ಅಲ್ಲ ಹುಡುಗಿ ನಿಮ್ಮಂತ ಅಂತ ಹರಿಯೋದ್ ಬಂದ್ರ ದಾರಿ ಮ್ಯಾಗ ಅಲ್ಲಿಲ್ಲ ಮುದುಕ ಸಕರ ಅವ್ರದ್ದು ಹೇಳಿಲಿಕ್ಕೆ ಅಂದ್ರು ಎಬಸ್ಕೊಂಡ್ ನಿತ್ ನಿಮ್ಮ ಮತ್ತ ಹುಡುಗ್ಯಾರ ನೋಡ್ತಾರ ಅಂತ ಅದ್ರಾಗ ನಾ ಮೊದ್ಲೇ ಹೆಂಗ ಬಾಯ ನನ್ನಂತ ಹಾದ್ರ ಬಿಟ್ಟನ ನಿನ್ನ ಗಡಿಗೆ ಎಟ್ಟ ಸಾಂತಿದ್ರು ನನ್ನ ಕಡ್ಕೊಲಿ ಬಿರ್ಸಿದ್ರು ಕಟದ ಕಟದ ಬೆಣ್ಣೆ ತೆಗಿ ನಾವು ನಾವ ಹೆಂಗೈತೆ ಮೈಯಾಗ ಮೈಯಾಗ ಎಲ್ಲ ಮಾತಾಡ ಇಲ್ಲಂದಿ ನಮ್ಮ ಪುಣ್ಯ ತಿರ್ಕೊಂಡ್ ಬಂದ ಮೈಯಾಗಿನ ಚರ್ಮನ ಸುಲಿಸ್ತೇನೆ ನಾನು ಚರ್ಮ ಸುಲಿ ಮಗ ಯಾವ ಈ ಊರಾಗ ಹುಟ್ಟಿಲ್ಲ ನಮ್ಮಪ್ಪ ನಿಮ್ಮ ಅಪ್ಪ ಮುದ್ದಾಗ ಆಗಿಲ್ ಬಿಡು ಹೆಂಗೈತೆ ಮೈಯಾಗ ನಮ್ಮ ಮೈಯಾಗ ಎಲ್ಲಾ ಬರಬರಿನ ಐತೆ ಈಗ ನಾ ಜಲ್ದಿ ಮನಿ ಹೋಗ್ಬೇಕ ಅದನ್ನೆಲ್ಲ ಚಂದ ಹಂಗ ಮಡಿಚಿಟ್ಟ ತುರಕ ಮಡಚಿಟ್ಟು ಬ್ಯಾಗ್ ನಾ ಓ ಏನದು ನಾನು ಸೀರಿ ಜಂಪನ ತಳಿ ಬದತಿ ಚಂದ ಮಡಿಚಿಡತ್ತೆ ನಡಿ ನಿನ್ನ ಸೀರೆ ಜಂಪರ್ ನಾ ಮಡಿಚಿಡ್ಲಿ ನೀ ಸುಮ್ ಹೋಗಾಕಿ ಬಂದು ನನಗಡ್ಡಿಕ್ಕಿ ಹೊಡೆದು ನನಗೆ ಯಾಡು ಅನ್ನು ನೆಲಕ್ಕೆ ಬಿದ್ದು ಗಿಜಿ ಗಿಜಿ ನಗುತ್ತೆ ಈಗ ನೀನ ಹೇಳು ನನ್ನ ಯಾರು ವ್ಯಾಪಾರ ಮಾಡ್ತಾರ ಇವ್ರು ತಗೋತಾರೆ ನಾವು ಇವ್ರು ತಗೋತಾರೆ ಇನ್ನೊಬ್ಬ ಮುಟ್ಟು ಬಿಟ್ಟಿದ್ದಂತ ಯಾವ ನನ್ನ ಮಗ ಮುಟ್ಟಂಗಿಲ್ಲ ಮುಟ್ಟಂಗಿಲ್ಲ ಅವ್ರಿಗೆ ಯಾಕೆ ಕೊಡ್ತೇವೆ ನಾ ಇರಾಕ್ಲೆ ಏ ಗಿಡ್ಡಿ ನೀ ಹಣ್ಣು ಮಾರಾಕೆನಾ ಇನ್ನು ಮುಂದ ನಿನ್ನ ಹಣ್ಣ ನಾನಾ ಖರೀದಿ ಮಾಡ್ತಾನೆ ಏನ್ ಚಿಂತೆ ಮಾಡ್ಬೇಡ ನೀನು ನನ್ನ ಹಣ್ಣು ಅಡಿಯ ನಡೆಯ ಎಲ್ಲರ ತಂದಿಯ ಹುಡುಕಿಂಗ ಕಿವಿಯ ನಚಮಿ ಎಲ್ಲರ ತಂದಿಯ ಹುಡುಕಿ ಹೆಂಗದಿಯವ ಹೆಂಗದಿ ನೋಡಪ್ಪ ಯಮ ಮೊದಲ ನೀ ಯಾರು ಬದಾಮಿ ಸುವರ್ಣ ಹೊಂದಿ ಹಿಡಿಯಾಕಿ ಏ ಬ್ಯಾಕ್ ಕಿಡಿಯವನ ಏನ್ ಆಚಿ ಗಿಡವಾ ಇನ್ನೊಂದ್ ರೀ ಕಡೆ ಐತೆ ಅದೊಂದು ರೀ ಕಡೆ ಆಡ್ರಿ ಹೀಗಿದು ಇರೋದು ಮುರುಭಟ್ಟ ನಿನಗಾಗಿ ತ್ರಾಸ ನಿಂದು ಇರೋದು ಮುರುಭಟ್ಟು